Public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ರಾಜ್ಯ ಸಂಚಾಲಕರು ಹಾಗೂ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರಾದಂಥ ಬಸವಪ್ರಿಯ ನಾಗರಾಜುರವರು ಟಿ ನರಸೀಪುರ ತಾಲೂಕು ಬನ್ನೂರು ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿರುವಂಥ ಶ್ರೀಮತಿ ನೀಲಾ ಶಿವಣ್ಣನವರಿಗೆ ದಂಪತಿಯ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ, 63ನೇ ಮಹಾಮನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನಾ ಪತ್ರ ಮತ್ತು ಗೌರವ ಸನ್ಮಾನ ಮತ್ತು ಶರಣ ಸಂಸ್ಕೃತಿ ಶರಣ ಸಂದೇಶವನ್ನು ಸಹ ನೀಡಲಾಯಿತು. ಇದಕ್ಕೂ ಮುನ್ನ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಾಯಿತು. ರತ್ನಮ್ಮ ಅಧ್ಯಕ್ಷತೆ, ಶ್ರೀಮತಿ ಮಮತಾ ಪ್ರಸನ್ನ ಮುಂತಾದವರು ಶರಣ ಶರಣೆಯರು ಬಸವಭಕ್ತರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಬಸವಪ್ರಿಯ ನಾಗರಾಜರವರು ಮಾತನಾಡಿ ಶರಣ ಸಂದೇಶ, ಶರಣ ಸಂಸ್ಕೃತಿ, ವಿಶ್ವಗುರು ಬಸವಣ್ಣನವರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು, ಒಂದಷ್ಟು ವಿಚಾರ ವಿನಿಮಯಗಳನ್ನು, ಶರಣ ಸಂಸ್ಕೃತಿಯನ್ನು, ಶರಣ ಸಂದೇಶಗಳನ್ನು ಕುಟುಂಬದ ಜೊತೆ, ಮನೆಯವರ ಜೊತೆ ಮತ್ತು ಅಲ್ಲಿ ಭಾಗವಹಿಸಿದಂಥ ಎಲ್ಲ ಬಸವ ಭಕ್ತರ ಜೊತೆ ಸಮಾನವಾಗಿ ಹಂಚಿಕೊಳ್ಳುವುದರ ಜೊತೆಗೆ ಇಲ್ಲಿ ಪ್ರಸಾದ ವಿನಿಯೋಗ ಸಹ
ಶ್ರೀ ಗುರು
ಬಸವಲಿಂಗಾಯ ನಮಃ.
ಮಾಡಲಾಯಿತು.
ಬಸವಲಿಂಗಾಯ ನಮಃ.
ಬಸವನ ಮೂರ್ತಿಯೇ, ಜ್ಞಾನಕ್ಕೆ ಮೂಲ, ಬಸವನ ಕೀರ್ತಿಯೇ, ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲಸಿದ್ಧ ಮಲ್ಲಿಕಾರ್ಜುನ.
ಬಸವನ ಮೂರ್ತಿಯೇ, ಜ್ಞಾನಕ್ಕೆ ಮೂಲ, ಬಸವನ ಕೀರ್ತಿಯೇ, ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲಸಿದ್ಧ ಮಲ್ಲಿಕಾರ್ಜುನ.
ಈ ದಿನ
ಈ ದಿನ
60ನೇ 59ನೇ ಮಹಾಮನೆ ಕಾರ್ಯಕ್ರಮವನ್ನು ಆಯೋಜಿಸಿ ಬನ್ನೂರು ಹೌಸಿಂಗ್ ಬೋರ್ಡ್
60ನೇ 59ನೇ ಕಾರ್ಯಕ್ರಮವನ್ನು ಆಯೋಜಿಸಿ ಬನ್ನೂರು ಹೌಸಿಂಗ್ ಬೋರ್ಡ್
ಶಿವಣ್ಣವರ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡಿ
ಶಿವಣ್ಣವರ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡಿ
ದಂಪತಿಗಳಾದ ನೀಲ ಶಿವಣ್ಣವರಿಗೆ ಅವರಿಗೆ ಒಂದು ಸನ್ಮಾನ ಮಾಡಿ ಆಶೀರ್ವಾದ ಮಾಡಲಾಗಿದೆ.
ದಂಪತಿಗಳಾದ ನೀಲ ಶಿವಣ್ಣವರು ಸನ್ಮಾನ ಮಾಡಿ ಆಶೀರ್ವಾದ ಮಾಡಲಾಗಿದೆ.
ಈ ದಂಪತಿಯಿಂದ ಬಸವನಿಂದ ಭಕ್ತಿಯಿಂದ ಪುಷ್ಪ ಅರ್ಚನೆ ಹಾಕಿ.
ದಂಪತಿಯಿಂದ ಬಸವನಿಂದ ಭಕ್ತಿಯಿಂದ ಪುಷ್ಪಾರ್ಚನೆ.
ಶ್ರೀ ಗುರು ಅಲ್ಲಿ ಶ್ರೀ ಗುರು ಬಸವಲಿಂಗ.
ಶ್ರೀ ಗುರು ಬಸವಲಿಂಗಾಯ.
ಕುಂತ್ಕೊಳ್ಳಿ ಈಗ. ಕರ್ನಾಟಕ ರಾಜ್ಯ ಬಸವನ ಕೇಂದ್ರ ಚಾರಿಟಬಲ್ ನಾಗರಬಾವಿ ಬೆಂಗಳೂರು. ಕಾರ್ಯಕ್ರಮ ಶರಣ ಸಂಸ್ಕೃತಿ ಕಾರ್ಯಕ್ರಮ ಮೈಸೂರು ಜಿಲ್ಲೆ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಹೌಸಿಂಗ್ ಬೋರ್ಡು ಶರಣೆ ಶ್ರೀಮತಿ ನೀಲಾ ಇವರಿಗೆ ಹಾಗೂ ಶಿವಣ್ಣವರ ನೀವುಗಳು ಬಸವ ತತ್ವ ಪ್ರಸಾರವನ್ನು ಹಾಗೂ ಸಾಂಸ್ಕೃತಿಕ ಸಾಹಿತ್ಯವಾಗಿ ಹಾಗೂ ಸಾಮಾಜಿಕ ಸೇವೆಯನ್ನು ಕಾರ್ಯವನ್ನು ಆಸಕ್ತಿಯಿಂದ ತನುಮನದ ಧನದಿಂದ ತೊಡಗಿಸಿಕೊಂಡು ಈ ನಿಟ್ಟಿನಲ್ಲಿ ನೀವುಗಳು ಸಲ್ಲಿಸಿರುವ ಕೈಕಾರ್ಯವನ್ನು ತಮ್ಮನ್ನು ಗುರುತಿಸಿ ನಿಮ್ಮಿಂದ ಇನ್ನೂ ಹೆಚ್ಚಿನ ಸಾಮಾಜಿಕ ಸೇವೆಯೆಂದು ಜೀವನಕ್ಕೆ ಆನಂದ ಅಂದು ಬಸವ ತತ್ವವನ್ನು ಆಗಬೇಕೆಂದು ಪ್ರಜ್ಞೆಯನ್ನು ಆಶಿಸುತ್ತಾ ಬಸವಾದಿ ಶರಣರ ಪ್ರೇರಣೆ ನಿಮ್ಮ ಮೇಲೆ ಸದಾ ಇರಬೇಕೆಂದು ಹಾರೈಸಿ ನಿಮ್ಮನ್ನು ಬೆಂಗಳೂರು ರಾಜ್ಯ ಬಸವಧರ್ಮ ಕೇಂದ್ರ ವತಿಯಿಂದ ಇವರ ಗ್ರಾಮದಲ್ಲಿ ನಿಮ್ಮ ಮನೆಯಲ್ಲೇ ಮಹಾಮನೆ ಶರಣ ಸಮಿತಿ ಕಾರ್ಯಕ್ರಮವನ್ನು ಆಯೋಜಿಸಿ ಗೌರವಿಸಿ ಬಸವಾದಿ ಶರಣರ ಅನುಗ್ರಹ ಎಂದು ಹಾಗೂ ಆಲಿಸುತ್ತೆ ಹಾಗೂ ಅಭಿಮಾನಿಗಳಿಂದ ಅಭಿನಂದಿಸಿ ಪತ್ರ ಸಲ್ಲಿಸಲಾಗಿದೆ. ಗೌರವಾಧ್ಯಕ್ಷರು ಚನ್ನಬಸಯ್ಯ, ಅಧ್ಯಕ್ಷರು ಬಸವ ನಾಗರಾಜು ಹಾಗೂ ನಿಮ್ಮ ಮನೆಯ ಎಲ್ಲ ಕುಟುಂಬದವರಿಗೆ, ಬಂಧುಗಳಿಗೆ, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಶುಭವಾಗಲಿ. ಶರಣಾರ್ಥಿಗಳು. ಶ್ರೀ ಶರಣು ಶರಣಾರ್ಥಿಗಳು.
ನಮಃ.
ಶರಣು ಶರಣಾರ್ಥಿಗಳಲ್ಲಿ.
ಎನ್ನ ಭವಹರಿತು
ಬೆನ್ನು ಭವಹರಿತು ಸಾಯಂಬಲ್ಲಿ ಸರ್ವಜ್ಞ ಆದೆನು.
ಸಾಯಂಬಲ್ಲಿ ಸರ್ವಜ್ಞಾದನು ಬಸವ ಲಕ್ಷದಲ್ಲಿ ಸರ್ವಾಂಗ ತೊಳಗಿ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಲಿಂಗ
ಹೇಳಿ ಮನದೇವ ಕುಲದೇವ ಎನೆಗೆ ನಿಮ್ಮವರವಯ್ಯ ಮನಮಿಸಲು ಮನಮಿಸಲು ನಯನ ಮಿಸಲು ಎನ್ನಗೆನ್ನ ಕೂಡಲ ಸಂಗಮ ದೇವ ನಿಮ್ಮ ಶರಣಂಗೆ ಶಿವ ಗುರುವೆಂದು ಮಲ್ಲಾಟನ ಗುರು ಶಿವಲಿಂಗವೆಂದು ಮಲ್ಲಾಟನ ಗುರು ಶಿವ ಆಚಾರವೆಂದು ಮಲ್ಲಾಟನ ಗುರು ಇಂತಿ ಪಂಚವಿಧಿವಿ ಪಂಚಬ್ರಹ್ಮವೆಂದು ಮಹಾಮೇಮ ಸಂಗನ ಬಸವಣ್ಣ ಎನಗೆ ಗುರು ನಿನಗೆ ಗುರು ಜಯಗುರು ಕಾಣ ಗುಹೇಶ್ವರ ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ ನಮ್ಮನ್ನು ಶಿವಣ್ಣವರ ನೀಲಮ್ಮನವರಿಗೆ ನಮ್ಮ ದಂಪತಿಯವರನ್ನು ಒಂದು ಸತ್ಕಾರ ಮಾಡಿ ಸನ್ಮಾನ ಮಾಡಿ ಅಭಿನಯ ಪತ್ರವನ್ನು ಸಲ್ಲಿಸಿದರೆ ನಮಗೆ ಬಸವ ಭಕ್ತಿ ಸದಾ ಇರಲಿ, ನಾವು ಸದಾ ಕಾಲವಾಗಿ ದಾಸವನ್ನು ನಿರತ ಮಾಡಿಕೊಂಡು ಬರುತ್ತೇವೆ ಎಂದು ಭಕ್ತಿಯಿಂದ ನಮ್ಮ ಮಕ್ಕಳಿಗೂ ಸೊಸೆಂದಿರಿಗೂ ಒಳ್ಳೆಯದಾಗಲಿ.
ಮನದೇವ ಕುಲದೇವ ನಿಮ್ಮವರ ಹೆಮ್ಮಿಸಲು ಮನಮಿಸಲು ನಯನ ಮಿಸಲು ಎಣ್ಣ ಎಣ್ಣ ಕೂಡಲ ಸಂಗಮ ದೇವ ನಿಮ್ಮ ಶರಣೆಂಗೆ ಶಿವ ಗುರುವೆಂದು ಎಲ್ಲಾಕನೆ ಗುರು ಶಿವಲಿಂಗವೆಂದು ಎಲ್ಲಾಕನೆ ಗುರು ಶಿವ ಆಚಾರವೆಂದು ಮಲ್ಲಾನೆ ಗುರು ಇಂತಿ ಪಂಚವಿಧಿವಿ ಪಂಚಬ್ರಹ್ಮವೆಂದು ಮಹಾಮೇಮ ಸಂಗನ ಬಸವಣ್ಣ ಎನಗೆ ಗುರು ನಿನಗೆ ಗುರು ಜಗದ್ಗುರು ಕಾರಣ ಈಶ್ವರ ಬೆಂಗಳೂರು ಬಸವಧರ್ಮ ಕೇಂದ್ರದಿಂದ ನಮ್ಮನ್ನು ಶಿವಣ್ಣವರ ನೀಲಮ್ಮವರಿಗೆ ದಂಪತಿಯವರನ್ನು ಸತ್ಕಾರ ಮಾಡಿ ಸನ್ಮಾನ ಮಾಡಿ ಅಗಿಲ ಪತ್ರವನ್ನು ಸಲ್ಲಿಸಿದರೆ ನಮಗೆ ಬಸವ ಭಕ್ತಿ ಸದಾ ಇರಲಿ, ಸದಾ ಕಾಲವಾಗಿ ದಾಸವನ್ನು ನಾವು ಮಾಡಿಕೊಡ್ತೀವಿ ಎಂದು ಭಕ್ತಿಯಿಂದ ಮಕ್ಕಳಿಗೆ ಹೊಸರಿಗೆ
ಶರಣಾರ್ಥಿಗಳು. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ 12ನೇ ಶತಮಾನದಲ್ಲಿ ಬಸವಣ್ಣವರು ಅನುಭವ ಮಂಟಪ ಅಂದರೆ ಒಂದು ನಮ್ಮ ಲಿಂಗಾಯತ ಧರ್ಮದ ಅನುಭವ ಮಂಟಪ, ಎಲ್ಲ ಸರ್ವಧರ್ಮದ ಆಗಿತ್ತು. ಆಗ ಲೋಕಸಭಾ ಆಗಿತ್ತು. ಮಹಾಮನೆ ಎಂದು ಗೊತ್ತಾಗಿ ಮಹಾಮನೆ ಎಂದು ಗೊತ್ತಿತ್ತು. ಮಹಾಮನೆ ಅಂದರೆ ಬಸವಣ್ಣವರು ಅವತ್ತು ಹಿಂದಿನ ಕಾಲದಲ್ಲಿ ನಿರ್ಮಾಣ ಮಾಡಿದರು ಮಹಾಮನೆ. ಅವರೇ ಮಹಾಮನೆ ಆಗಿದ್ದರು ಶರಣರು.
ಹ್ಮ್.
ಅಲ್ಲಿ ಕಾಯಕದಿಂದ ಕಾಯಕ, ದಾಸವ, ಗುರು, ಲಿಂಗ, ಜಂಗಮ, ನೀವು ಕಾಯಕ ಮಾಡೋದ್ರಲ್ಲಿ ನಮಗೆ ಇದು ತಂದ್ಕೊಡಿ ಅಂದರು.
ಹ್ಮ್. ಹ್ಮ್.
ಆವತ್ತು ಗಡಿಗೆಯಲ್ಲಿ ಹಾಲು, ಗಡಿಗೆಯಲ್ಲಿ ಮೊಸರು, ತುಪ್ಪ ಎಲ್ಲ ಪಡೆದ ಪದಾರ್ಥಗಳನ್ನು ಮಹಾಮನೆ ತಂದು ಕೊಡ್ತಿದ್ರು. ಎಲ್ಲಿ? ಯಾವೂರಲ್ಲಿ? ಬಸವ ಕಲ್ಯಾಣ, ನಮ್ಮದು ಕರ್ಮಭೂಮಿ.
ಬಸವ ಕಲ್ಯಾಣ.
ನಮ್ಮ ಐಕ್ಯ ಮಾಡಿರೋದು ಹೇಳಿ ಕೂಡಲ ಸಂಗಮ ದೇವ. ಅವರ ಶ್ರೀಮತಿ ಏನು ನೀಲಾಂಬಿಕ ಗಂಗಾಂಬಿಕ. ಬಸವ ತಂದೆ ಹೆಸರು ಮಾದಾಂಬಿಕ. ಗೊತ್ತಾಯ್ತಾ? ನಮ್ಮ ಲಿಂಗಾದ ಧರ್ಮಕ್ಷೇತ್ರ ಅಂದರೆ ಕೂಡಲ ಸಂಗಮ ಬಸವ ಕಲ್ಯಾಣ ವರ್ಷಕ್ಕೊಮ್ಮೆ ಹೋಗಬೇಕು. ಅಂಥ ಕಲ್ಯಾಣದಲ್ಲಿ ಒಂದು ದಿನಕ್ಕೆ 1 ಲಕ್ಷದ ಮೇಲೆ 96,000 ಗಣಮನಿಗೆ ದಾಸೋಹ ನೀಡ್ತಿದ್ರು. ಯಾರು? ಬಸವಣ್ಣವರು. ಆದರೆ ಬಸವಣ್ಣ, ಅಲ್ಲಮ ಪ್ರಭು, ಚನ್ನಬಸವೇಶ್ವರ, ಮಡಿವಾಳ ಮಾಚಿದೇವ, ಒಕ್ಕಲೆ ಮುದ್ದಣ್ಣ, ಕಿನ್ನಾರಿ ಬೊಮ್ಮಯ್ಯ, ಅಕ್ಕ ಮಹಾದೇವಿ, ನೀಲಾಂಬಿಕ, ಗಂಗಾಂಬಿಕ, ಹಾಗೂ ಅಂಬಿಗ ಚೌಡಯ್ಯ, ಮಾದ ಚೆನ್ನಯ್ಯ, ದೋಹದ ಕಕ್ಕಯ್ಯ, ಸರ್ವಜ್ಞಮೂರ್ತಿ, ಕುಮಾರ ಗುಂಡಯ್ಯ, ಇನ್ನೂ ಹಲವಾರು ಶರಣರು ಅಲ್ಲಿ ಸೇರ್ಕೊಂಡು ಚಿಂತನೆ ಮಾಡ್ತಿದ್ರು. ಲೋಕದ ಚಿಂತನೆ. ಎಲ್ಲರೂ ಅವತ್ತು ಲಿಂಗವನ್ನು ಕೊಟ್ಟರು. ಆಗ ನಮಗೆಲ್ಲ ಯಾವ ಲಿಂಗನೇ ಇನ್ನಿಲ್ಲ. ಸಂಗಮೇಶ್ವರ, ನಾನು ನಿನ್ನನ್ನು ಹೆಂಗೆ ಪೂಜೆ ಮಾಡಿ ಅಂದರು. ನಾನು ನಿರಾಕಾರ ಪೂಜೆ ಮಾಡು ಅಂದರು. ಆ ಪರಮಾತ್ಮ ಆಜ್ಞೆ ಆಯಿತು ಅವರಿಗೆ. ತನ್ನ ಅರಿವೇ ಗುರು, ತನ್ನ ಚೇತನ ಪಡ್ಕೊಂಡು ಪರಮಾತ್ಮನ ಬಸವಣ್ಣವರು. ಜಗದಗಲ ಮುಗಿ ಹಗಲ ಮಿಗಿ ಹಗಲ ನಿಮ್ಮಗಲ ಪಾತಾಳದಿಂದ ತತ್ತತ್ತ ನಿಮ್ಮ ಶ್ರೀ ಶರಣ, ಬ್ರಹ್ಮಾಂಡದಿಂದ ತತ್ತತ್ತ ನಿಮ್ಮ ಶ್ರೀಮುಕುಟ, ಅಪ್ರಮಣ ಹಾಗೂ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ ಎನ್ನ ಕಳಸ ಬಂದು ತುಳುಕಾದಯ್ಯ. ಅಂದರೆ ಇಷ್ಟಲಿಂಗ ನಮಗೆ ಯಾರಿದ್ರೆ ಅರಿವೇ ಗುರು. ಅರಿವೇ ಗುರು ಅಂದರೆ ಈ ಲಿಂಗವನ್ನು ಪೂಜೆ ಮಾಡಿದ್ರೆ 330 ಕೋಟಿ ದೇವತೆ ಪೂಜೆ ಮಾಡಿದಂಗೆ. ನಮಗೆ ಮಡಿ ಇಲ್ಲ, ಮಿಡಿಯಿಲ್ಲ. ನಾವುಗಳು ಯಾವ ದೇವಸ್ಥಾನಕ್ಕೆ ಹೋಗಿಲ್ಲ, ಇದೇ ದೇವಾಲಯ. ಉಳ್ಳವ ಶಿವಾಲಯ ನಾನೇ ಮಾಡಲವಯ್ಯ ಹೇಳಿದರು. ನಾ ಕಾಯಕಮ್ಮ ಸೇವೆ ವನ್ನ ಕಳಸವಯ್ಯ. ಇಲ್ಲಿಯೇ ವಿಭೂತಿ ಹಾಕಿ ಇದೇ ದೇವಾಲಯ ಪೂಜೆಗೆ ಅದಕ್ಕೆ ಪೂಜೆ ಮಾಡೋದು ಅದು ನಮ್ಮ ಧರ್ಮದಲ್ಲೂ ಇಲ್ಲ. ಮಾಡಿ ಇಲ್ಲೇ ಲಿಂಗ ಪೂಜೆ ಮಾಡಿದ್ರೆ 330 ಕೋಟಿ ಪೂಜೆ ಮಾಡಿದಂಗೆ. 300 ನಮಗೆ ಮಡಿ ಮೇಲಿಗೆ ಯಾವುದಿಲ್ಲ. ಯಾವ ಒಳ್ಳೆ ಬಸವಣ್ಣ ಜಯಂತಿ ಅವ್ನು ನೆನ್ಕಡೆ ಬಸವಣ್ಣವರ ನೆನಕ ನಿಮಗೆಲ್ಲ ಒಳ್ಳೇದಾಗ್ತದೆ. ಮಕ್ಕಳು ಎಲ್ಲೋ ಮಕ್ಕಳು ಹಿಂಗೆ ಹಿಂಗಾಗಿದೆ, ಲಿಂಗ ಪೂಜೆ ಮಾಡಿ ನಿಮಗೆಲ್ಲ ಒಂದು ಅವನೇ ನಿಮಗೆ ಒಳ್ಳೆ ವರ. ಇದಕ್ಕೆ ಹಾಲು ಹಾಕು ಬಡೋ ನೀರು ಮಾಡ ಹಾಲು ಮಾಡ ಹಾಕ್ಬಿಡಿ, ನೀರು ಮಾತ್ರ ಹಾಕಿ. ಹಾಲು ಹಾಕು, ಜಂಗಮ ಕೊಡಿ ಕುಡಿಯೋರಿಗೆ. ಹಾಲು ವೇಸ್ಟು, ದ್ರಾಕ್ಷಿ ವೇಸ್ಟು. ಯಾರು ಬಂದು ಯಾರೇ ಬಂದರೆ ಶರಣ ಬನ್ನಿ ಶರಣಾರ್ಥಿ ಅಲ್ಲಿ ಒಳ್ಳೆ ನಾನು ನಮ್ಮ ಏಳು ಪದಗಳು. ಇವಾಗ ಹೆಣ್ಣು ಬಗ್ಗೆ ಹೇಳೋಣ ನೋಡಿ. ಹೆಣ್ಣು ಬಗ್ಗೆ ಹೇಳಿದ್ರೆ ಯಾರು ಯಾರು ಸಿದ್ಧಮಲ್ಲಿಕಾರ್ಜುನ ತಾಮರೆಯನ್ನು ತನ್ನ ತಲೆ ನಿಂತು, ತಾಮರೆಯನ್ನು ತನ್ನ ತೊಡೆ ನಿಂತು, ತಾಮರೆಯನ್ನು ಬ್ರಹ್ಮನ ನಾಗೆ.
ತಾಮಡಿ ಹೆಣ್ಣು ನಾರಾಯಣ ಎಲೆ ಇದ್ದು ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸ, ಹೆಣ್ಣು ಪ್ರತ್ಯಕ್ಷ ಕಬಳಿಸಿದ್ದ ಮಲ್ಲಿಕಾರ್ಜುನ. ಎಣ್ಣೆ ಶಿವನೇ ಅಂತ ಹೆಣ್ಣಿಗೆ ಗೌರವ ಕೊಡಬೇಕು. ಅವತ್ತು ಬಸವಣ್ಣವರು ನಿಮ್ಮ ಹೆಣ್ಮಕ್ಳಿಗೆ ಸಾಲ ಕೊಟ್ಟವರು. ನೀವೆಲ್ಲ ಅಂಗಡಿ ಅಡಿಗೆ ಸೀಮಿತ ಆಗಿದ್ದರು. ಅವತ್ತು ನಿಮಗೆ ಬಸವಣ್ಣ ಸ್ವಾತಂತ್ರ್ಯ ಕೊಟ್ಟರೆ ಇವತ್ತು ನಮಗೆಲ್ಲ ಒಂದು ಹೆಣ್ಣು ಮಕ್ಕಳಿಗೆ ಲೋಕದೀಪ ಆಗಿದೆ. ಹೆಣ್ಣು ಮಕ್ಕಳು ನೀವು ಹೆಣ್ಣಿದ್ರೆ ಲೋಕಕ್ಕೆ ಇಲ್ಲ. ಎಣ್ಣೆ ನಿಮಗೆ ಒಂದು ದೀಪ, ಮನೆಗೆ ದೀಪ. ಹೆಣ್ಣು ಮಕ್ಕಳಿರ್ಬೇಕು, ಸಾಕಬೇಕು, ಎಲ್ಲ ಮಾಡಬೇಕು, ಎಲ್ಲ ಮಾಡಬೇಕು. ಗಂಡಸಿಗೆ ಅಂತ ಅಲ್ಲ, ಅವಾಗ ಇವತ್ತಿನ ಕಷ್ಟ ಇಲ್ಲ, ಅವತ್ತಿನ ಕಷ್ಟ. ಇವತ್ತು ಹೆಣ್ಣಿಲ್ಲಿ ಏನು ಮಾಡೋಕ್ಕಾಗಲ್ಲ. ಎಣ್ಣೆ ಮಹಾ ಬೆಳಕು, ಎಣ್ಣೆಗೆ ಗೌರವ ಕೊಡಬೇಕು ಅಂತ ಅವತ್ತೇ ಬಸವಣ್ಣವರು ಹೇಳಿದ್ದು. ಅವ್ರು ಕೊಟ್ಟರೆ ಇವತ್ತು ಎಲ್ಲ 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 ಕಾಲೇಜ್ ನೋಡಿ, ಆಫೀಸ್ ನೋಡಿ, ಎಲ್ಲ ಹೆಣ್ಮಕ್ಳಿಗೆ ಕೊಟ್ಟಿರೋದು ಸ್ಥಾನ ಮಾಡ್ತೀವಿ. ಅದಕ್ಕೆ ನಾವು ಇವೆಲ್ಲ ನಮ್ಮ ಲಿಂಗಾಯತ ತಿಳ್ಕೊಳ್ಳಿ, ತಿಳ್ಕೊಂಡ್ಬಿಟ್ಟು ನೀವೆಲ್ಲ ಒಳ್ಳೇದಾಗಲಿ.
ಸರಿ, ಆಯ್ತು. ಹ್ಞೂ.
ರತ್ನಮ್ಮ ಇದೆ ಇದೆ ರತ್ನಮ್ಮನವರು ನೀಲಮ್ಮನವರು ಬಂದಿದ್ದೀರಿ, ಈಗೆಲ್ಲ ಆಶೀರ್ವಾದ ಮಾಡಿದ್ರಿ.
ಹ್ಞೂ.
ನಿಮಗೆಲ್ಲ ಶರಣಾರ್ಥಿಗಳು. ಒಂದು ವೇಳೆ ಹೇಳಿ ಅಲ್ಲೇ ಹೇಳಿ, ತಂದೆ ನೀನು, ಹೇಳಿ ತಾಯಿ ಹೇಳಿ, ತಂದೆ ನೀನು,
ತಂದೆ ನೀನು,
ತಂದೆ ನೀನು, ತಾಯಿ
ತಾಯಿ ನೀನು,
ತಾಯಿ ನೀನು,
ನೀನು, ಬಂಧು ನೀನು,
ಬಂಧು ನೀನು, ಬಳಗ ನೀನು,
ಬಂಧು ನೀನು, ಬಳಗ ನೀನು,
ಬಳಗ ನೀನು,
ನೀನಲ್ಲದೆ ಮತ್ತಾರು ಇಲ್ಲವಯ್ಯ
ನೀನಲ್ಲದೆ ಮತ್ಯಾರು ಇಲ್ಲವಯ್ಯ
ಇಲ್ಲವಯ್ಯ
ಕೂಡಲ
ಕೂಡಲ
ಸಂಗಮ ದೇವ.
ಸಂಗಮ ದೇವ.
ಸಂಗಮ ದೇವ.
ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ನಿಮ್ಮ ಧರ್ಮ ಲಿಂಗಪತಿ ಶರಣಸತಿ ಜಯ ಬಸವೇಶ ಶರಣಾರ್ಥಿಗಳು.
ಹಾಲದ್ದು ನೀರಲ್ಲದ್ದು ನಿಮ್ಮ ನಿಮ್ಮ ಧರ್ಮ. ಲಿಂಗಪತಿ ಶರಣಸತಿ ಜಯ ಬಸವೇಶ ಶರಣಾರ್ಥಿಗಳು.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.